ಹಾಕೋದು ಸರಿಯಲ್ಲ ಅಂತ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಬಿಜೆಪಿ ಮುಖಂಡ ವೆಂಕಟೇಶ್ ಮೌರ್ಯ ತಮ್ಮ ವಿರುದ್ಧದ ಅತ್ಯಾಚಾರ ಆರೋಪ ಪ್ರಕರಣದಿಂದ ಖುಲಾಸೆಯಾಗಿದ್ದಾರೆ. ಐವತ್ನಾಲ್ಕನೇ ಸಿಟಿ ಸಿವಿಲ್ ಕೋರ್ಟ್ ಅತ್ಯಾಚಾರ ಪ್ರಕರಣದಿಂದ ವೆಂಕಟೇಶ್ ಮೌರ್ಯ ಅವರನ್ನ ಖುಲಾಸೆ ಮಾಡಿ ತೀರ್ಪನ್ನ ಪ್ರಕಟಿಸಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ವೆಂಕಟೇಶ್ ಮೌರ್ಯ ವಿರುದ್ಧ ದೂರು ದಾಖಲಾಗಿತ್ತು. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಗ್ಗೆ ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಿತು. ಸರ್ಕಾರದ ಪರ SPP ಪ್ರಸನ್ನಕುಮಾರ್ ಹಾಜರಾಗಿದ್ರೆ ದರ್ಶನ್ ಪರ ಹಿರಿಯ ವಕೀಲ ಸಿವಿ ನಾಗೇಶ್ ವಾದವನ್ನು ಮಂಡಿಸಿದ್ರು. ಸತತ ಹಿಂದೂ ಒಂದು ಮುಕ್ಕಾಲು ಗಂಟೆಗಳ ಕಾಲ ದರ್ಶನ್ ಪರ ನಾಗೇಶ್ ವಾದವನ್ನು ಮಂಡಿಸಿದ್ರು. ವಾದವನ್ನು ಆಲಿಸಿದ ನ್ಯಾಯಾಧೀಶರು ವಿಚಾರಣೆಯನ್ನ ಇಂದಿಗೆ ಮುಂದೂಡಿದ್ರು. ಇಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ವಿಚಾರಣೆ ನಡೆಯಲಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಪವಿತ್ರ ಗೌಡಗೂ ಜೈಲು ವಾಸ ಸದ್ಯಕ್ಕೆ ಅಂತ್ಯವಾಗುವಂತಹ ಲಕ್ಷಣಗಳು ಕಾಣಿಸುತ್ತಿಲ್ಲ. ಜಾಮೀನು ಅರ್ಜಿ ವಿಚಾರಣೆ ನಡೆಸಿದ ಕೋರ್ಟ್ ವಿಚಾರಣೆಯನ್ನ ಇಂದಿಗೆ ಮುಂದೂಡಿತು. ವಾಲ್ಮೀಕಿ ನಿಗಮ ಬಹುಕೋಟಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಇಬ್ಬರು ಆರೋಪಿಗಳಿಗೆ ಜಾಮೀನು ದೊರೆತಿದೆ. ಪ್ರಕರಣದ ಆರೋಪಿಗಳಾಗಿರುವಂತಹ ತೇಜ ಹಾಗೂ ನಾಗೇಶ್ವರ ರಾವ್ಗೆ ಲೋಕಾಯುಕ್ತ ವಿಶೇಷ ನ್ಯಾಯಾಲಯ ಜಾಮೀನು ಮಂಜೂರು ಮಾಡಿದೆ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್ ಅವರು ಕುಟುಂಬ ಸಮೇತರಾಗಿ ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನಬೆಟ್ಟ ಹಾಗೂ ಹರಳುಕೋಟೆ ಆಂಜನೇಯ ಸನ್ನಿಧಿಗೆ ಭೇಟಿ ನೀಡಿ ಪೂಜೆಯನ್ನು ಸಲ್ಲಿಸಿದರು. ಯಳಂದೂರು ತಾಲೂಕಿನಲ್ಲಿರುವಂತಹ ಬಿಳಿಗಿರಿ ರಂಗನಬೆಟ್ಟದ ರಂಗನಾಥನಿಗೆ ವಿಶೇಷ ಪೂಜೆಯನ್ನು ನೆರವೇರಿಸಿದ್ರು. ಬಳಿಕ ಬಿಳಿಗಿರಿ ರಂಗನಬೆಟ್ಟದಿಂದ ಚಾಮರಾಜನಗರದ ಹರಳುಕೋಟೆ ಆಂಜನೇಯ ದೇವಾಲಯಕ್ಕೆ ಭೇಟಿ ನೀಡಿ ಅರ್ಚನೆ ಮಾಡಿಸಿ ಹನುಮನ ದರ್ಶನವನ್ನ ಪಡೆದರು. ಕಾನೂನು ಸೇವಾ ಪ್ರಾಧಿಕಾರ ಹಾಗೂ ವಕೀಲರ ಸಂಘ ಕೊಪ್ಪಳದ ಕಿನ್ನಾಳ ಗ್ರಾಮವನ್ನ ಒಂದು ವರ್ಷಕ್ಕೆ ದತ್ತು ಪಡೆದಿದೆ. ಗ್ರಾಮದಲ್ಲಿ ಸರ್ಕಾರದ ಯೋಜನೆಗಳ ಅನುಷ್ಠಾನ, ಅಕ್ರಮ ಮರಳು ಸಾಗಾಟ ತಡೆ, ಅಕ್ರಮ ಮದ್ಯ ಮಾರಾಟ ತಡೆ ಸೇರಿ ಗ್ರಾಮವನ್ನ ಅಭಿವೃದ್ಧಿಪಡಿಸಲು ನಿರ್ಧರಿಸಲ ನಿರ್ಧರಿಸಲಾಗಿದೆ.
ಲಿಮಿಟೆಡ್ ಸ್ಯಾಲ್ರಿ, ಜಾಸ್ತಿ ಸಂಬಳ. ಈ ಆಸೆಗಳು
ದತ್ತು ಕಾರ್ಯಕ್ರಮದಲ್ಲಿ ಕೊಪ್ಪಳ ಗವಿಮಠದ ಸ್ವಾಮೀಜಿಗಳು ಹಾಗೂ ವಕೀಲರು, ನ್ಯಾಯಾಧೀಶರು ಭಾಗಿಯಾಗಿದ್ರು.
ಮಾಡಿ ಮದುವೆ ಮಾಡ್ಕೊಳ್ತಾರೆ. Limited salary.
ಬೆಂಗಳೂರಿನಲ್ಲಿ ಕಲಬೆರಕೆ ಎಣ್ಣೆ ತಯಾರಾಗ್ತಿದೆಯಾ ಅನ್ನೋ ಗುಮಾನಿ ಮೂಡಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಒಂಬತ್ತು ಸಾವಿರ ಮದ್ಯಸಾರ ಲೀಟರ್ ನಿರ್ಜನ ಪ್ರದೇಶದಲ್ಲಿ ಪತ್ತೆಯಾಗಿತ್ತು. ತಮಿಳುನಾಡಿನ ರಿಜಿಸ್ಟ್ರೇಷನ್ ಗಾಡಿಯಲ್ಲಿ ಮದ್ಯ ಇರುವ ಮಾಹಿತಿ ಅಬಕಾರಿ ಇಲಾಖೆಯ ಅಧಿಕಾರಿಗಳಿಗೆ ಬರುತ್ತೆ. ತಕ್ಷಣ ಕಾರ್ಯಾಚರಣೆ ನಡೆಸಿದ ಅಬಕಾರಿ ಅಧಿಕಾರಿಗಳು ಲಾರಿಯನ್ನ ಪತ್ತೆ ಮಾಡಿ ಲಾರಿ ಮಾಲೀಕ ತನ್ವೀರ್ ಪಾಷಾ ವಿರುದ್ಧ ಎಫ್ಐಆರ್ ಅನ್ನು ದಾಖಲಿಸಿದ್ದಾರೆ. ಈ ಅಕ್ರಮ ಸ್ಪಿರಿಟ್ ಬಗ್ಗೆ ನ್ಯೂಸ್ ಏಟೀನ್ ಮೊನ್ನೆಯಷ್ಟೇ ವಿಸ್ತೃತ ವರದಿಯನ್ನು ಮಾಡಿತ್ತು.
ಈಗಾಗಲೇ ಜನರು ಬೆಲೆ ಏರಿಕೆಯಿಂದ ಕಂಗೆಟ್ಟು ಹೋಗಿದ್ದಾರೆ. ಇತ್ತೀಚೆಗಷ್ಟೇ ಅಡುಗೆ ಎಣ್ಣೆ ಬೆಲೆ ಒಂದು ಲೀಟರ್ಗೆ ಹದಿನೈದರಿಂದ ಇಪ್ಪತ್ತು ರೂಪಾಯಿಯಷ್ಟು ಹೆಚ್ಚಾಗಿತ್ತು. ಇದೀಗ ಅಕ್ಕಿಯ ಬೆಲೆ ದುಬಾರಿಯಾಗಲಿದೆ. ಬಾಸ್ಮತಿಯೇತರ ಅಕ್ಕಿ ರಫ್ತಿಗೆ ಕೇಂದ್ರದ ಅನುಮತಿ ಸಿಕ್ಕ ಹಿನ್ನೆಲೆಯಲ್ಲಿ ಅಕ್ಕಿ ಬೆಲೆ ದುಬಾರಿಯಾಗಲಿದೆ. ಅಕ್ಕಿ ಬೆಲೆಯಲ್ಲಿ ಕೆಜಿಗೆ ನಾಲ್ಕರಿಂದ ಎಂಟು ರೂಪಾಯಿವರೆಗೂ ಹೆಚ್ಚಾಗಲಿದೆ ಅಂತ ವ್ಯಾಪಾರಿಗಳು ತಿಳಿಸಿದ್ರು.
ಭಾರಿ ತೊಂದರೆ. ಯಾಕಂದ್ರೆ ತಿಂಗಳು ಐವತ್ತು ರೂಪಾಯಿ ಇರುವ ಅಕ್ಕಿ ಅರವತ್ತು ಎಪ್ಪತ್ತು, ಒಳ್ಳೆ ಅಕ್ಕಿ ಬೇಕಾದ್ರೆ ಎಪ್ಪತ್ತು ಎಂಬತ್ತು ತೊಂಬತ್ತು ಈ ಥರ ಗಗನಕ್ಕೆ ಏರ್ತಾ ಇದ್ರೆ ಬಹಳ ಕಷ್ಟ ಆಗ್ತದೆ.
ಹ್ಮ್
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈ ಬೆಲೆ ಏರಿಕೆ ತಡೆಯುವಲ್ಲಿ ಬಹಳ ಒಂದು ಇದ ಏನೋ ಕ್ರಮ ಕೈಗೊಳ್ಬೇಕಾಗುತ್ತೆ, ಸೂಕ್ತ ಸೂಕ್ತ ಕ್ರಮ ಕೈಗೊಳ್ಬೇಕು.
ಹ್ಮ್
ಬಡವರಿಗೆಲ್ಲ ಎಲ್ರಿಗೂ ಇದಿರುವುದಿಲ್ಲ ಅಕ್ಕಿ ತಗೊಂಡು. ಜನಸಾಮಾನ್ಯರು ನಾವು ಅಂಗಡಿಯಿಂದ ತರೋದು ಅಕ್ಕಿ, ನಮಗೇನು ಕಾರ್ಡ್ ಗೀಡ್ ಬೇರೆ ಯಾವುದಿಲ್ಲ, ಇರಲ್ಲ.
ಹ್ಮ್ ಹ್ಮ್
ಭಾರಿ ತುಂಬ ಕಷ್ಟ ಆಗ್ತದೆ ನಮಗೆಲ್ಲ. ಸಂಬಳ ಗಿಂಬಳ ಎಲ್ಲ ಕಡಿಮೆ ಇದ್ರು ಇರೋದ್ರಿಂದ ನಮಗೆ ಆದಾಯ ಕಡಿಮೆ, ಅಕ್ಕಿದು ಬರೀ ಗಗನಕ್ಕೆ ಹೋಗ್ತಾ ಇದ್ರೆ ಬೆಲೆ, ನಾವು ಹೇಗೆ ಬದುಕೋದು?
ಹ್ಮ್.
ಸಂಬಂಧಪಟ್ಟ ಇದ್ರವರು.
ಕೊತ್ತಂಬರಿ ಕರಿಬೇವಿನ ಸೊಪ್ಪು ಹೇಗೆ ಮಾರಾಟ ಮಾಡ್ತಾರೆ? ಬೆಂಗಳೂರಿನ ಕೆಆರ್ ಮಾರ್ಕೆಟ್ನ ಚರಂಡಿ, ರೋಡ್, ಫುಟ್ಪಾತ್ ಮೇಲೆ ಕರಿಬೇವು ಹಾಗೂ ಕೊತ್ತಂಬರಿ ಸೊಪ್ಪನ್ನ ಸುರಿತಾರೆ. ಮೂತ್ರ ವಿಸರ್ಜನೆ ಮಾಡುವ ಜಾಗದಲ್ಲೇ ಕೊತ್ತಂಬರಿ ಕರಿಬೇವಿನ ಸೊಪ್ಪಿನ ವ್ಯಾಪಾರವನ್ನು ಮಾಡಲಾಗುತ್ತೆ. ಬಿಬಿಎಂಪಿ ಅವರು ಇದರತ್ತ ಗಮನ ಹರಿಸಿ ಮಾರಾಟಗಾರರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕಿದೆ. ನೀರಿಗಾಗಿ ಅಪಾರ್ಟ್ಮೆಂಟ್ ಹಾಗೂ ಸ್ಥಳೀಯರ ಮಧ್ಯೆ ವಾಗ್ವಾದ ನಡೆದಿರುವಂತಹ ಘಟನೆ ಬೆಂಗಳೂರಿನ ಹೇರೋಹಳ್ಳಿಯಲ್ಲಿ ನಡೆದಿದೆ. ಬೋರ್ವೆಲ್ ಕೊರೆಸುವಂತಹ ವಿಚಾರದಲ್ಲಿ ಬೀದಿ ರಂಪಾಟ ಮಾಡಿದ್ದಾರೆ. ಇಲ್ಲಿನ ವಾರ್ಡ್ ನಂಬರ್ ಅರವತ್ತೆರಡರಲ್ಲಿ ಕಳೆದ ನಾಲ್ಕೈದು ದಿನಗಳಿಂದ ನೀರಿಗಾಗಿ ಸ್ಥಳೀಯರು ಪರದಾಟ ನಡೆಸುತ್ತಿದ್ದಾರೆ. ಹೀಗಾಗಿ ತಮ್ಮ ಸ್ವಂತ ದುಡ್ಡಲ್ಲಿ ಬೋರ್ವೆಲ್ ಕೊರೆಸಲು ಸ್ಥಳೀಯರು ಮುಂದಾಗಿದ್ರು. ಆದರೆ ಅಪಾರ್ಟ್ಮೆಂಟ್ ನಿವಾಸಿಗಳು ಅಡ್ಡಿಪಡಿಸಿದ್ದು ಅನುಮತಿ ಇಲ್ಲದೆ ಬೋರ್ವೆಲ್ ಕೊರೆಸುವ ಹಾಗಿಲ್ಲ ಅಂತ ಕಿರಿಕ್ ಮಾಡಿದ್ದಾರೆ. ಸ್ಥಳಕ್ಕೆ ಎಇಇ ಅಧಿಕಾರಿಗಳು ಬೋರ್ವೆಲ್ ಕೊರೆಸೋದು ಬಂದ್ ಮಾಡಿಸಿದ್ದಾರೆ.